ಹುಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿಗಿ ಬಂದ ನಿಲ್ಲವ ದಾರಿಗೆ, ಹಾಕಿದೊಂದ ಚಂದನ ಸ್ಮೈಲಿಗಿ, ರಿಬ್ಬಣ್ಣ ಕಟ್ಟಕೊಂಡ ಕಾರುಣಿ ಎತ್ತಿ ನಂಗ ಬರತಾಳೋ, ನನ್ನ ನೋಡಿ ನಗತಾಳೋ. ಜನವಾಡ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಜನವಾಡ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲೋ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲೋ ಬಲು ದೂರ. ಅವ ಯಾರೋ ಹೊಸದಾಗಿ ಮದುವೆಯಾಗಿ ಪಿಂಡ್ರಿ ಮಕ್ಕಳು ಹಿಂಗ್ ನಿಂತಾರಲ್ಲ, ನಮ್ಮ ಹುಡುಗಿ ಯವ್ವ ಇವನು ನನ್ನ ಮದುವೆ ಆಗಬೇಕಾಗಿತ್ತು, ಇವ್ರ ಮದುವೆ ಆಗಿತ್ತಲ್ಲ ಮೊದಲ.
ಬಾ. ಹಾ, ಮಿಕ್ಕಿದವಳ ನಾವು
ಹಲೋ, ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಯಾವ ಇದು ಹೊಸದಾಗಿ ಮದುವೆ ಇರ್ತಕ್ಕಂಥ ಹಸಿ ಮೈಯಲ್ಲಿರ್ತಕ್ಕಂಥ ಮದುಮಕ್ಕಳಿಗೆ ನಮೋ ನಮಃ.
ಆಶೀರ್ವಾದ ಮಾಡ್ಯಪ್ಪ.
ಅಪ್ಪ ಅಲ್ಲವ್ವ ಲೇ ಟಕ್ಳ, ಅಯ್ಯೋ ತುರ್ವಿದಿ ಇದ್ದಿದ್ರ
ಕೂದಲದಾವೇನ್ರಿ ಕೂದಲದಾವೇನ್ರಿ?
ಎಲ್ಲ ಹೊಯ್ಕೋ ತೆಗ್ಯಾವ.
ಆಮ್ಯಾಕ
ಅಲ್ಲಿಂದ ಬರ್ಬೇಕಾರೆ ತೆಗಸ್ಕೊಂಬಂದ ನೋಡ್ದ.
ಟಕ್ಳ ಆರು ತಿಂಗಳು ನಾ ದುಡ್ಕೊಂಡ್ ಶಿಸ್ತ ರೊಕ್ಕ ಮಾಡ್ಕೊಂಡ್ ಇಕ್ಕಿನ ಮದುವೆ ಆಗ್ಬೇಕಂದ್ರೆ ನೀನ್ ನೋನ್ ಗ್ಯಾಪ್ನಾಗ ಗದ್ಲ ಮಾಡ್ಯಲ್ಲ.
ನಿಂಗೆ ಹೇಳಿದ್ದಿಲ್ಲ ಮಗನ, ನೀ ಹೋಗ ಮಗನ, ನಾನ ದಕ್ಕಿಸ್ಕೊಂತೀನಿ ಅಂತ ಹೇಳಿದ್ದಿಲ್ಲ.
ಏನಂತ? ಹ್ಮ್ ತಕ್
ನೀ ಅಲ್ಲಿ ದುಡ್ಕೊಂಡಿ, ನಾ ಇಲ್ಲಿ ದುಡ್ಕೊಂಡೆ.
ಚಲೋ ಮಾಡಿಪ್ಪ. ಏ ನಾಚಿಕಿಲ್ಲ ನೋಡೋ ನೋನ್ ಹೆಂಗ್ ನಿಂತತ್ತಿದು. ಲೇ
ಅಯ್ಯ ನಾಚಿಕೆ ಎದಕ್ ಬರ್ಬೇಕು? ತಾಳಿ ಕಟ್ಟೆನ ನೋಡಿಲ್ಲಿ, ಯಾವ್ದು ಇಟ್ಟಿಟ್ಟಾಗಲ್ಲನು.
ತಾಳಿ ಕಟ್ಟೆನ? ತಾಳಿ ಯಾಕೆ ಕಟ್ಟಲ್ಲ ಕೊಡವ?
ಹ್ಮ್,
ಹ್ಮ್ ಅದು
ತಾಳಿ ತಗೊಂಡ್ ಏನ್ ಮಾಡಾಕಿ? ಮದುವೆ ಅವನ್ ಜೋಡಿ ಆಗೋಲ್ಲ ಕೊಡು.
ಮತ್ತೆ ಎದಕ್ಕ?
ಬಾ
ಎದಕ್ಕಲೇ?
ಜಂಪರ್ ಪೀಸ್ ಕೊಡಕಳೆ.
ಏ ಮಗನ, ಜಂಪರ್ ನಾ ಏನು ಸತ್ರು ಚಿಂತಿಲ್ಲ, ನಿನ್ನ ಮನೆಗೆ ಕಳ್ಸುದಿಲ್ಲ ಮಗನ.
ಯಾಕ? ಏ ಹಂಗನ್ನಕ್ ಹೋಗ್ಬೇಡಪ್ಪ, ಏನೋ ಇಬ್ರು ಮದ್ವೆ ಆಗಿರಿ ಆಗೋಲ್ರಕ್ಕ. ತಂಗಿನ ಬಡಿದು ಹುಡಿದು ಮಾಡಕ್ ಹೋಗ್ಬೇಡ.
ಅಯ್ಯ ಅಣ್ಣ ಎಷ್ಟು ಒಳ್ಳೆ ಅದ ನೋಡ.
ಅನ್ನೇ ಅಷ್ಟು ಹೇಳ್ಯಾವ ನಿಮ್ಮ ಅವ್ನ ಅಣ್ಣ ಅಂದಿ ಬಾಯ ಮಣ್ಕೈಯ ತುರುಕ್ತಾನೆ ನಿನಗ.
ತಂಗಿ ಅಂದ್ ಮತ್ ಮಾತ್ ಮುಗೀತ್ ಅಲ್ಲಿಗೆ.
ಅವ
ಅವು ಏನೋ ಬಾಯ ಬಂದಿರ್ತಾವು, ಆದ್ರ ನೀ ಅಣ್ಣ ಅನ್ಬೇಡ, ನನಗೆ ನೋವು ಆಗತ್ತ. ಆ ಏನ್ ಬೇಕಾದಲ್ಲಿ ನಡಿತೈತಿ.
ಯಾಕ
ಮತ್ತೇನ್ ಲೇ ಪ್ರೀತಿ ಮಾಡ್ಬೇಕಾದ್ರ ನನಗ ಚಿನ್ನ ರನ್ನ ಮನ್ನ ಬುನ್ನ ಬುನ್ನ ಅಂದಳ. ಈಗ ಕೈ ಕೊಟ್ಟು ಟಕ್ಳನ್ ಮದುವೆ ಆಗಿ ನನಗ ಅಣ್ಣ ಆತಳ. ಆಲ ಆಲ ಆಲ. ನಿಮ್ಮವ್ರು ಯಾರು ಪ್ರೀತಿ ಮಾಡೋ ಮಠ ಮಾಡಿ ಮತ್ತ ಅಣ್ಣ ತಮ್ಮ ಅಂತೀರಿ. ನಿಮ್ಮವ್ರು ಎಲ್ಲರಿಗೆ ಬಗಲ ಕುರಾಗಿ ಸುರಾಡ್ಲಿ ನಿಮ್ಮವ್ರು. ನಿಮ್ಮ ಈ ಹುಡುಗಿಯರಿಗೆ
ಹಂಗ
ಏನೇನೋ ಶಾಪ ಕೊಡಕತ್ತಾನ.
ನಮ್ಮಂತ ಹುಡುಗರು ಕೊಡೋ ಶಾಪ ಇದು. ಏ ಎಷ್ಟು ನಂಬಿದ್ಲೆ ನಿನ್ನ, ಕನಸ್ನ್ಯಾಗ ಅದಾಳ ಮನಸ್ನ್ಯಾಗ ಬರ್ತಾಳ ಅಂತ ತಿಳ್ಕೊಂಡಿದ್ನಿ. ನಮ್ಮ ಹಾಲಿನಂತ ಪ್ರೀತಿ ಒಳಗೆ ಲಿಂಬಿ ಹುಳಿ ಹಿಂಡಿ ಹಾಲನ್ನ ಒಡೆದ್ ಬಿಟ್ಟಿ. ಇತ್ತಾಗ ಮೊಸರು ಮಾಡಾಕ್ ಬರಂಗಿಲ್ಲ, ಇತ್ತಾಗ ಬ್ಯಾನಿಲ್ಲ, ಮಜ್ಜಿಗಿಲ್ಲ.
ಅದ್ರಾಗ ಸಕ್ರೆ ಹಾಕೊಂಡು ತಿನ್ನಾಕು ಬರ್ತೈತಿ ಒಡ್ದಿದ್ರೊಳಗ.
ಇಲ್ಲ ಹೌದಾ?
ಆಕಿ ಅಪ್ಪಾಜಿ ಒಂದು ಕೆಲಸ ಮಾಡು, ಬ್ಯಾಸಿಗೆ ಮನಗಂಡೈತಿ, ಹೋಗಿ ಲಸ್ಸಿ ಮಾಡ್ಕೊಂಡು ಮಾರಿಬಿಡು.
ಇಲ್ಲ ಬ್ಯಾಸಿಗೆ ಐತಿ. ಏನಪ್ಪ
ಹ್ಞೂ
ಲಸ್ಸಿ ಬೇಕಾ? ಲಸ್ಸಿ ನಿಮ್ಮ ಅವನು ಇಸಿ ಮಾರ್ರಿ ಅವನ ಹಂಗದ ಟಕ್ಳೆ ಲಸ್ಸಿ ಬೇಕತ್ ಲಸ್ಸಿ.
ನನಗೆ ಯಾಕಲಿ, ನಾ ನಾಳೆಯಿಂದ ಮಾತಾಡಂಗಿಲ್ಲ.
ಬಾಳ್ ನಂಬಿದ್ನೆ ನಿನ್ನ. ಎಲ್ಲಾರು ಮಾಡ್ತಾರಂತ ಹೇಳಿ ನಾ ಮಾಡಿದಂಗಾತ್ರಿ ಲವ್ವ.
ಲವ್ ಮಾಡಿದಂಗ ಮಾಡಿ ಕುರುಬರ ಹುಡುಗಗ ಕೊಟ್ಟ ಹೋದ್ಲು ಬವ್ವ, ಈಕಿ ಹಗರಿಲ್ಲ ಹನಮವ್ವ, ಈಕಿ ಹಗರಿಲ್ಲ ಹನಮವ್ವ.
ಮ್ಯಾಲೆ
ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗ ತ್ರೀಲವ್ವ, ಲವ್ ಮಾಡಿದಂಗ ಮಾಡಿ ಕುರುಬರ ಹುಡುಗಗ ಕೊಟ್ಟ ಹೋದ್ಲು ಬವ್ವ, ಈಕೆ ಹಗರಿಲ್ಲ ಹನಮವ್ವ, ಈಕೆ ಹಗರಿಲ್ಲ ಹನಮವ್ವ. ಚಿತ್ರ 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 ಚಿತ್ರ
ಲೇ ನಿಂಗೆ ಅಣ್ಣ ಅಂದಾಳೆ, ನಾಚಿಗೆ ಬರ್ಬೇಕು ನಿಂಗೆ ಅಣ್ಣ ಅಂದಾಳೆ.
ಅಣ್ಣ ಅಂದಳ. ಅಯ್ಯೋ ದುರ್ವಿಧಿ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಹೇ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕೆಡಿಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರಿದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ. ಆ ನೀ ಅಣ್ಣ ಅಂದ್ಯಲ್ಲ, ತಗಿ
ಏ
ಏ ಏನ ನೀವು
ತಗಿ
ಲೇ ತೆಗಿಯಲ್ಲ ಅದು, ತಂಗಿ ಅನ್ಬೇಕು ನಡಬರ್ಕ್ ಪೂಜೆ.
ತಗಿ ಅಂತ. ಹ್ಮ್
ನೀ ನುಂಗಿ ನಡುವಿನ ಪೂಜೆ ನೀ ನುಂಗಿದ್ದಕ್ಕಾಕಿ ನನ್ನ ಪಾಲಿಗೆ ತಗಿ ತಗಿ ತಗಿ.
ಓ
ಬೇಡ.
ಯಾಕ ತಗಿ?
ಹ್ಮ್ ಅಣ್ಣನ ಇರ್ಲಿ ನನಗ್, ನೀ ತಗಿ ಅನ್ನಕ್ ಹೋಗ್ಬೇಡ.
ಮತ್ ನೀನು ಅಣ್ಣಾರ ಅನ್ನು, ಕಾಕಾರ ಅನ್ನು, ದೊಡವರ ದೊಡಪ್ಪರ ಅನ್ನು, ನಾ ಮಾತ್ರ ನಿನಗೆ ತಗೀನ ಅನ್ನೋನು.
ಆಕಿನ ಹೊಟ್ಟೆ ನಿನ್ನ ಭೇಟಿನ ಮಾಡಿಸಲ್ಲ ಏನ್ ಮೇಲೆ ನಾನು
ಇರ್ಲಪ್ಪ, ಇಬ್ರು ಕೂಡ ಮದುವೆ ಆಗಿರ್ಲ, ಒಬ್ಬೊಬ್ರು ಬೇರೆ ಬೇರೆ
ಇಬ್ರು ಕೂಡ ಆಗ್ಯವಪ್ಪ.
ಒಬ್ರಿಗೆ ಆಗಕ್ ಬರಲ್ಲ.
ಆಗ್ಬೇಕು.
ಅದೇ ಹೆಂಗಾಕತ್ಲೆ ತಾಳೆ ಒಂದ್ ಕಡೆಗೆ ಇರುತ್ತೆ.
ಇಬ್ರು ಚಂದಂಗಿರಿ, ಸುಖವಾಗಿರಿ, ಮತ್ತೇನ್ ಮಾಡಕ್ ಬರಂಗಿಲ್ಲ.
ಹ್ಮ್
ನಾನ ಈಕಿ ಬೆನ್ನ ಹತ್ತಲಾರ್ದ ಮತ್ತೊಬ್ಬಾಕಿ ಬೆನ್ನ ಹತ್ತಿದ್ರ ನಂದು ಇಟ್ಟು ತಾಳೆ ಮದುವೆ ಆಗಿ ಪಿಪಿ ಪಿಪಿ ಡುಮ್ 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 ಎಲ್ಲ ಹಾಕಿತ್ತು. ಆದ್ರೆ ಟಕ್ಕಳ್ಯಾ ನಿನ್ನ ಹೆಂಗ ಮದುವೆ ಆದಳ ಆಕಿ, ನನಗದು ಚಿಂತೆ.
ಸ್ಮಾರ್ಟ್ ಲೇ ಹುಡುಗನ.
ಸ್ಮಾರ್ಟ ನಿನ್ನವನಿ ನೋಡವ್ ನೋನ್ ಆಲ್ ಕ್ಲಿಯರ್ ಶಾಂಪೂ ಬಾಟ್ಲಿ ಆಗ್ಯಾನ ಮಗ.
ಸುದೀಪ್ ಸುದೀಪ್ ಇದ್ದಂಗ.
ಅದನ್ನ ಹಚ್ಚಿ ನಾನು
ಅದನ್ನ ಹಚ್ಚ ಅದಕ್ಕೆ ಆಲ್ ಕ್ಲಿಯರ್ ಆಗ್ಯಾವ. ಮತ್ತೇನ್ ಮಾಡಕ್ ಬರ್ದ ಇರಲ್ಲ.
ನಾನು ಎಲ್ಲ ಕಸರು ತಾನ ಮಾತಾಡ್ತಾನೆ.
ತಂಗಿಗೆ ಹೋಗ್ಬೇಕಲ್ಲ ಈಗ.
ಈ ತಂಗಿಗೆ ಯಾಕೆ ಹೋಗ್ಬೇಕಲ್ಲೇ ನೀ ಮಗನ, ತಂಗಿ ಕಡೆ ಹೋಗಿಲ್ಲ, ನೀ ಆ ಕಡೆ ಹೋಗ್ಬೇಕು.
ತಂಗಿ ಏ ಮಗನ್ ಬಾಳ ಆತ್. ನೀ ನಮ್ಮ ತಂಗ್ಯ, ನಾ ನಿಮ್ಮ ಅಣ್ಣ.
ಹೌದು ಅಣ್ಣ.
ಸೋನೆ ಬಂದತ್ತ ಆರು ತಿಂಗಳು ಹೋಗುನ್ ಬಾ.
ಏ ಬ್ಯಾಡ, ಯಾಕ ಬ್ಯಾಡ, ಇರ್ಲಿ ಇರ್ಲಿ.
ಏನಿದು ಅಣ್ಣ ತಂಗಿ ಅನ್ಕೋತೀನಿ.
ಇಲ್ಲ ಸೋನೆ ಐತಿ, ಕಳ್ಸಂಗಿಲ್ಲ ನಾನು.
ಏ ಅಪ್ಪಾಜಿ ಇರ್ಲಿ ಇರ್ಲಿ.
ಹೇಳಪ್ಪ ಏನು ಇರ್ಲಿ.
ನಾನು ಎಲ್ಲ ಭವಿಷ್ಯ ಕೇಳೀನಿ, ಆರು ತಿಂಗಳು ಬೆಸ್ಟ್ ಐತಂದಾರ.
ಹ್ಮ್ ಆರು ತಿಂಗಳು ಬೆಸ್ಟ್ ಐತೆ ಅಂದಿಲ್ಲ ಅವ್ರು, ಆರು ತಿಂಗಳು ರೆಸ್ಟ್ ಐತೆ ಅಂದಾರ.
ಆರು ತಿಂಗಳ ಮ್ಯಾಕರ್ ಇಲ್ಲ ಲೇ ಬೆಸ್ಟ್ ಅಂದಾರ ಅವ್ರು.
ನಿಮ್ಮ ವೇಸ್ಟ್ ಇಂಡೀಸ್ ಮಾರವನು ಬೆಸ್ಟ್ ಐತಿ.
ಮತ್ತ ಅವ ನಾನು ಒಂದು ಮುಖಕ್ಕರ ಹೋಲಿಸ್ಲಿ, ಎಲ್ಲಕ್ಕೂ ಹೋಲಿಸ್ತಿಲ್ಲ.
ಒಂದ್ ಕಡೆ ಒಳ್ಳೇದೆ ಅಂದ್ರೆ ಒಂದು ಮಕ್ಕ ಬ್ಯಾರನ ಕಾಣ್ತತ್ಲೇ ನಿಂದು.
ಅದಕ್ಕೆ ನಾನು ಮೆಚ್ಕೊಂಡಾಳೆ ಏಕಿ.
ಅದಕ್ಕೆ ಮೆಚ್ಕೊಂಡಾಳಕಿ. ನಿಮ್ಮ ಮೌನ ಆರು ತಿಂಗಳು ನಾ ಹೋಗಿನೆಲ್ಲ ಆಕಿ, ನಾನು ಸಿಗಂಗಿಲ್ಲ ನೀನು ಸಿಗಂಗಿಲ್ಲ ಅಂತ ಪಾಟ್ನ ಗಂಟು ಹಾಕೊಂಡಾಳಕಿ.
ಹ್ಞೂ ಹಿಂಗಾದ್ರೂ ಆಗಿರ್ಬೇಕು ದೋಸ್ತ.
ಹಿಂಗಾದ್ರೂ ಆಗೈತಿ.
ಆದ್ರೂ ನಿಂಗೆ ಹೊಟ್ಟೆ ಉರಿಯಾಕೈತಲ್ಲ, ಅದೇ ಬೇಕಾಗಿತ್ತು ನನಗೆ.
ಹೊಟ್ಟೆ ಉರ್ಸಾಕ್ ನಿತ್ಯಲ್ಲ ಮಗನ, ಮಗ ನಿಮ್ಮ ಮಂಗ್ಯಾನ ಮಗನ, ಮತ್ತೆ ಹೊಟ್ಟೆ ಉರ್ಲಾರ್ದ ಏನ್ ಮಾಡ್ತಾರ.
ನೀ ಮಂಗೆ ಒಂದರ ಮಾತಾಡಲೇ
ಈಗ ಈಗ ಹೋಗ್ಬೇಕಲ್ಲ, ಹೊಕ್ಕಿನಿ. ತಂಗಿಗೆ ಒಂದು ಐವತ್ತು ಸಾವಿರ ಬುದ್ಧಿ ಮಾತು ಹೇಳಿ.
ಅಪ್ಪಾಜಿ ನೀವು ಹೋ ಎಷ್ಟದು
ಐವತ್ತು ಸಾವಿರ.
ಐವತ್ತು ಸಾವಿರ
ಸಾಕು ಒದ್ದಾಡೋತ್ತು.
ಬಳಿ
ಇದನ್ನ ಇಲ್ಲೇ ಇಡ್ರಿ, ನಾಳೆ ಮಟ್ಟ ಕೇಳಬೇಡ್ರಿ ಇದನ್ನ. ಹದಿನೈದು ನೂರ ಹ್ಞೂ ಹದಿನೈದು ನೂರು ಬುದ್ಧಿ ಮಾತು ಹೇಳಕ್ಕೆ ತಂಗಿ. ಮನ್ಯಾ ಮನ್ಯಾಗ ಗಂಡ ಅತ್ತಿ ಮಾವ ಅದರ ತೊಟ್ಟ ವಿಚಾರ ಮಾಡಕ್ ಹೋಗ್ಬೇಡ.
ಅಣ್ಣ. ಹಾ ಹಾ
ಅವ್ರು ಸುಮ್ಮಿದ್ರು ಚಲೋ ಆತು, ಇರ್ಲಿಲ್ಲ ಅಂದ್ರ ದೊಡ್ಡದೊಂದು ಕಲ್ಲು ತಗೊಂಡ
ಎಲ್ಲೇ
ಅಲ್ಲ ಹೊರಸಲ್ದ ಹೊರಗಿಡುವ ಜಗಳ ಪಗಳ ಹತ್ತಂಗಿಲ್ಲ ಮನ್ಯಾಗ ಅನ್ನಿ.
ಹಂಗ
ಎರಡನೇ ಕಂಡೀಷನ್ ತಂಗಿ, ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಬರ್ತಾವು
ಬರ್ತಾವ್ ಬರ್ತಾವ್.
ಬರ್ತಾವ ಬರ್ಲೆ
ಬರ್ತಾವು, ಬರ್ಲಿಲ್ಲ ಅಂದ್ರ ನಾ ಹಸ್ತನು.
ಹೌದೌದು.
ಅದಕ್ಕೆ
ಆ
ಹಂಗಲ್ಲ ಬರ್ತಾವು, ಹಿರಿ ಮನುಷ್ಯನ ಇರ್ತನು. ಗಂಡ ಬರಿಗೈಲೆ ಹೊಡೆದನತ್ ನೀ ಬರಿಗೈಲೆ ಹೊಡಿಬೇಡ.
ಮತ್ತ
ಅವ್ ಕಾಲಮರಿ ತಗೋಂತಾನ
ನೋಡ ಚಪ್ಪಲಿ ಹೊಡಿಯತ್ತ ನೋಡ. ನಿಮ್ ತಂಗಿಗೆ ಇದನ್ನ ಹೇಳ್ಕೊಡು. ನಾಳೆ ಮದುವೆ ಮಾಡಿ ಕಳಿಸ್ಬೇಕಾರ ಆಕಿ ಬೆಳ್ಳಿ ಬಂಗಾರ ಕೊಟ್ಟು ಕಳಿಸ್ಬೇಡ, ಒಂದ್ ಟಮ್ ಟಮ್ ಚಪ್ಪಲ ಕಳಿಸ್ಬಿಡಕಿ. ಹೇಳ್ತಾನ ಹೊಡಿ ಅವ ಗಂಡನ ಮೆಟ್ಲಿ ಅಂತೇಳಿ ಎಷ್ಟ್ ಚಂದ ಹೇಳ್ತಾನ ನೋಡ್ಲೆ ಟಕಳವ.
ಲೇ ನೀ ಅದಕ್ಕೆ ಮಾಡಿಸಿರೋ ನನಗೆ ಗೊತ್ತಾತ್ಲೆ, ನಿನಗಂತರೂ ಜೋಕ್ ಬರಂಗಿಲ್ಲ, ಇದ್ರ ಮೇಲೆ ಜೀವನ ನಡೀಲಿ ಅಂತ ನಾವು ನಾವು
ನಂದು ಹೀರೋ ಪೀಸ್ ಐತ್ಲಿ, ಏನ್ ಮಾಡ್ಲಿ ತಂಗಿ.
ಆಮೇಲೆ ಮಾತಾಡೋದು
ಅಣ್ಣ
ಮಾಮ
ಯಪ್ಪ ನಾವಲ್ಲಿ ನೀ ಏನ್ರ ಬೇಕನ?
ಪಸ್ಟ್ ನೖಟ್ ದಿನ ನನಗೂ ಹೇಳ್ ಕಳ್ಸು.
ಎದಕ್
ಇಲ್ಲ ಸಿ ಸಿ ಕ್ಯಾಮ್ರಾ ತೊಗೊಂಬಂದ್ಬಿಡು ಮಗನ. ನೀ ಯಾಕಲೇ ಅಲ್ಲಿ
ಲೇ ಡೆಕೋರೇಷನ್ ಮಾಡಿ ಇಬ್ಬರನ್ನ ಒಳಗೆ ಹೋಗಿ ಸ್ವರ್ಗ ಬರಾಕ ನಾ ಏನ್ ಅಲ್ಲೇ ಕುಂದಿರ್ತನ ಅನ್ಯಾನ.
ಡೆಕೋರೇಷನ್? ಹ್ಮ್ ಅಂಜಿಕೆನ ಬರ್ತವ.
ಬಿಟ್ರ ಅಲ್ಲೇ ಕುಂದ್ರವನಾತ.
ಈಕಿ ಬಸರ ಆದಳ ಅಂದ್ರೆ ಹೇಳಿ ಕಳ್ಸು.
ನೀ ಏನ್ ಮಾಡವಲೆ?
ಏನ್ ಮಾಡ?
ಮಾಡ್ತೀನಿ ಮಾಡ್ತೀನಿ.
ಏನು
ಸೀಮಂತ ಕಾರ್ಯಲೆ
ಎಲ್ಲ ಗ್ಯಾಪ್ ಇಟ್ಟು ಬಿಡಬೇಡ ನೀನು ಅವನ ಏಕಟಾಕಿ ಬಿಡಿ ಅವನ.
ಗ್ಯಾಪ್ ತುಂಬಾಕತ್ತ, ಗ್ಯಾಪ್ ತುಂಬಾಕ ನೀನ್ ಇಟ್ಕೊಂಡನಲ್ಲ ಮಗನ ಮತ್ತ.
ಅವ್ ಮ್ಯೂಸಿಕ್ ಬಾರಿಸಲ್ಲ ನೋಡು.
ಪ್ರೇಮಾನುರಾಗ ಬಾಳಲ್ಲಿ ತುಂಬಿ ಕನಸುಗಳು ತುಂಬಲು ಶುಭಗೀತೆ ಹಾಡಲು, ಕನಸುಗಳು ತುಂಬಲು ಶುಭಗೀತೆ ಹಾಡಲು ಪ್ರೇಮಾನುರಾಗ.
ಇದ್ಯಾಕ ಮ್ಯೂಸಿಕ್ ಬಾರಿಸ್ರೆ ಮತ್ತೆ ಹಾಡ್ತಿರ್ಬೇಕವ. ಅವ ಮ್ಯೂಸಿಕ್ ಬಾರಿಸ್ರೆ ಮತ್ತೆ ಹಾಡ್ತಾನ ಅವ ನೋಡ.
ಇಲ್ಲಪ್ಪ ನಾ ಯಾಕೆ ಹಾಡ್ಲಪ್ಪ, ನೀ ಹೇಳ್ದಂಗ ಮಾಡ್ಲ.
ಹಿಂಡಿತ್ತಂದ್ರ
ಹಾ
ಏನು ನೋಡು ಧೈರ್ಯ ಐತ ನಿನಗ?
ಅರ್ಬಿ ಕಳದ್ ಬಾ.
ಶಿರೋಳ್ ಲಸ್ಮು ಮೂರ್ ದಿನ ಜ್ವರ ಬಂದಿದ್ದು ನೋಡು, ಮತ್ತ ಅಂತಾಕಿ ಜ್ವರ ಬಂದ ನೀ ಏನು ಸುಮ್ಕೊಂಡು ಹೇಳೆ ಟಕ್ಳ ಹಂಗ.
ಚಟಪಟ.
ಊರ್ ಮೀನ್ರಿ.
ಯಾ ಆಕಿ ಊರ್ ಮೆನ್ರಿ ಬಿಡು. ನಾನು ಇಬ್ರು ಕೂಡ ಚಂದಂಗ ಸುಖದಿದ್ದ ಸಂಸಾರ ಮಾಡ್ರಿ, ಬಾಳೆ ಮಾಡ್ಕೊಂಡ್ ತಿನ್ರಿ.
Thank you ಅಣ್ಣ.
ಹೊಕ್ನಪ್ಪ ಕಟ್ಕೊಂಡಿ ಗೆಳತಿ ಬಾಸಿಂಗ, ಮರತೇನ ನೀನು ನನ್ನ ಸಂಗ. ಹಿಂಡ ಮಂದ್ಯಾಗ ನೀ ಗಂಡನ್ನ ಕೈ ಹಿಡಿದು ಹೊಂಟಲ್ಲ ಸಡಗರದಿ.
ಬಾ ಬಾ ಬಾ
ಅಯ್ಯೋ ತುರ್ವಿದೆ ಆ
ದೀ ಎಟ್ಟು ಹೊಡೆದ್ರಿ ಅದನ್ನ ದೀ ಭಾಳ ಕೆಟ್ಟು ಹೊಡೆದು ಬಿಡು ಅದನ್ನ.
ಬಾಳ್ ಕೆಟ್ಟ ಹಂಗನ.
ಅದು ದೀ
ಈಗೇನು ಎಲ್ಲಿಗೆ ಹೋಗಾರ ಈಗ ಇಬ್ರು?
ನಮ್ಮ ಸುದ್ದಿ ಬಿಡು ಮಗನ, ನಾವು ಹೇಳ್ಬೇಕು. ನಮಗಿಂತ ಮುಂಚೆ ನೀನು ಹೋಗಿರ್ತಿ ಚಾಪಿ ತೊಗೊಂಡಲ್ಲಿ.
ಅಲ್ಲಿ ಹೋರ್ಲಿ.
ನಾಲ್ಯಾಗ ಹೋಗ್ಲಿ
ಹಂಗಿಲ್ಲ, ನಿಮ್ದು ಇಬ್ರದ್ದು ಮದುವೆ ಆದ್ರ ಅಲ್ಲೇ ಕಳಿಸ್ಬೇಕಂತ ನಾ ಕನಸ್ಕೊಂಡಿದ್ದೆ.
ಮತ್ತೆ ಕಳ್ಸವ?
ಗುಮಟೇಶ್ವರನ ದರ್ಶನಕ್ಕ.
ಒಳ್ಳೇದು.
ಒಳ್ಳೇದು, ದರ್ಶನ ಮಾಡಿ ಬಾ, ತಲ್ಯಾಗ ಕೂದಲು ಸಿಗುತ್ತಾವ.
ನೀ ಯಾಕೆ ಬೇಕಲ್ಲಿ ನಮಗವು?
ಆ
ಹೋಗಲೇ, ಅವ್ಯಾಕೆ ಬೇಕಲೆ?
ಅವ್ಯಾಕ್ ಬೇಕು? ಬೇಕ್ಲೇ, ರಸಿಕತೆ ಕೂದ್ಲಿರ್ಬೇಕು.
ನಿನ್ನ ಮಾತಾಡಿಸೋ ತಪ್ಪು ನೋಡ್ಲಿ ನಾನು. ಹೋಗಿ ಮತ್ತೆ ಬರ್ತೀಯಲ್ಲೇ.
ಹಂಗನ ಹಂಗ ಬಿಟ್ಟು ಆದ್ರೆ ಏನಿರುತ್ತಲೇ? ನಿಮ್ನ ಇಬ್ರದು ಏನ್ ನಿನ್ ಮ್ಯಾಲ ಚಂದಂಗ ಇರ್ತಾನಂತ ನೀವು ತಿಳ್ಕೊಂಡಿರ್ನ?
ತಗೊಂಡು ಹೋಗೋದು. ಹಾ, ಮತ್ತ
ಮತ್ತೆ ಬರ್ತೀನಿ. ಐತು ಒಬ್ಬೊಬ್ಬರಿಗೂ.
ಹಂಗ ಹೋಗ್ಬಾಡ್ಲಿ, ಆ ಮಾಯಕ ತಗೊಂಡು ಹೋಗ್ಬಿಡು. ಬಾಪಜೆ, ಚಾ ಕುಡಿತೇನಂದೆ.
ಹೇಳ ಅಪ್ಪಾಜಿ. ಬಾ, ಉಪ್ಪಿಟ್ಟ ತಿನ್ನಿಸ್ತಾನ ಬಾ, ಅಲ್ಲಿ ನಸಕಾಗೈತಿ.
ಅದಿನ್ನೂ ತೊಗೊಂಬಂದೆ ಅಲ್ಲಿದ್ದು.
ಹಾದಿ ಹಿಡ್ದ ರಗಡ್ ನವಿಲ್ ನರ್ತನ ಮಾಡಿ ಉಪ್ಪಿಟ್ಟು ಹಾಕಿರ್ತಾವ.
ಅಲ್ಲೇ ನೋಡ್ತಿ, ಎಲ್ಲಿ ನೋಡ್ಬೇಕು?
ಬಾ, ಉಪ್ಪಿಟ್ಟ ತಿನ್ನಿಸ್ತಾನ ಬಾ. ಬಾಲೆ ಟಕ್ಳ ಆಯ್ತು ಬಾಲೆ.
ಅವಿ ಬಾ, ಅವ ಹೋದ, ನಾವು ಹೋಗ್ಬಿಡೋಣ ಬಾ.
ಅಪ್ಪಿ ಹ್ಮ್ ಹೋಗ್ಬಿಡೋಣ.
ಬಾರೆ ಬಾ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸಟಾಯಿತೀಗ ಬೇಗ ಬಾ. ಏ ಗಟ್ಟಿ ಮೇಳ ಜಜ್ಜುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ ಅಸೆಗೆ.
ಬಾರೋ ಬಾರೋ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ.
ಗಟ್ಟಿ ಮೇಳ ಜಜ್ಜುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ.